ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ puttanna kanagal ನಿರ್ದೇಶನದಲ್ಲಿ ನಿರ್ಮಾಣವಾಗಿದ್ದ ಚಿತ್ರ nagarahaavu. ಈ ಚಿತ್ರ Kannada ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಿಸಿತ್ತು. ರಾಮಾಚಾರಿ ಪಾತ್ರದಲ್ಲಿ ಆಂಗ್ರಿ ಯಂಗ್ ಮ್ಯಾನ್ ಲುಕ್ನಲ್ಲಿ ಕಾಣಿಸಿಕೊಂಡಿರೋ ನಟ Vishnuvardhan ಎಲ್ಲರ ಹೃದಯ ಗೆದ್ದಿದ್ರು. ಇನ್ನು ಚಾಮಯ್ಯ ಮೇಷ್ಟ್ರ ಪಾತ್ರದಲ್ಲಿ ನಟ ಕೆಎಸ್ ಅಶ್ವಥ್, ಜಲೀಲಾ ಪಾತ್ರದಲ್ಲಿ ನಟ ಅಂಬರೀಷ್, ಅಲಮೇಲು ಪಾತ್ರದಲ್ಲಿ ನಟಿ ಆರತಿ, ಮಾರ್ಗರೇಟ್ ಪಾತ್ರದಲ್ಲಿ ನಟಿ ಶುಭಾ, ಹೀಗೆ ಇನ್ನೂ ಅನೇಕ ಕಲಾವಿದರು ಅದ್ಭುತವಾಗಿ ನಟಿಸಿ ತಮ್ಮ ಪಾತ್ರಗಳಿಗೆ ಜೀವ ತುಂಬಿದ್ರು. ಹಿಟ್ ಸಿನಿಮಾ nagarahaavu ರಾಮಾಚಾರಿಯಾಗಿ ನಟಿಸಿದ್ದ Vishnu ಗೆ sandalwood ನಲ್ಲಿ ಭದ್ರ ಬುನಾದಿಯನ್ನೇ ಹಾಕಿಕೊಟ್ಟಿತ್ತು. ಅದಕ್ಕೂ ಮುಂಚೆ ದಾದಾ ಒಂದು ಚಿತ್ರದಲ್ಲಿ ನಟಿಸಿದ್ರೂ ಜನ ಮಾತ್ರ ಮೆಚ್ಕೊಂಡಿದ್ದು ನಾಗರಹಾವಿನ ರಾಮಾಚಾರಿಯನ್ನ. ಈ ಚಿತ್ರದಲ್ಲಿ ನಟ Vishnuvardhan ಅವರು ಎಷ್ಟು ಅದ್ಭುತವಾಗಿ ನಟಿಸಿದ್ರು ಅಂದ್ರೆ ಅಂದಿನ ಕಾಲದಲ್ಲಿ ಅಣ್ಣ ಅವರಿಗೇನೆ ಠಕ್ಕರ್ ಕೊಡುವಂತ ನಟ ಅಂತ ಸಿನಿ ವಿಶ್ಲೇಷಕರು ಇವರನ್ನ ನೋಡಿ ಹೇಳಿದ್ರು. nagarahaavu ಸಿನಿಮಾದ ಬಳಿಕ ಬೇರೆ ಬೇರೆ ಭಾಷೆಯ ನಿರ್ಮಾಪಕರ ಕಣ್ಣು ಈ ಸಿನಿಮಾದ ಮೇಲೆ ಬಿದ್ದಿತ್ತು. ಅವರು ಕೂಡ ಈ ಸಿನಿಮಾ ರೀಮೇಕ್ ಮಾಡೋದಕ್ಕೆ ಮುಂದೆ ಬಂದ್ರು. ಹಿಂದಿಯಲ್ಲಿ ಜಹ್ರೀಲಾ ಇನ್ಸಾನ್ ಹೆಸರಿನಲ್ಲಿ ರೀಮೇಕ್ ಮಾಡಲಾಯಿತು. ನಟ ರಿಷಿ ಕಪೂರ್ ಮುಖ್ಯ ಪಾತ್ರದಲ್ಲಿ ನಟಿಸಿದ್ರು. ನಿರ್ದೇಶಕ puttanna kanagal ಅವರೇ ಈ ಚಿತ್ರವನ್ನು ನಿರ್ದೇಶಿಸಿದ್ರು. ಹಾಗೆ ತಮಿಳಿನಲ್ಲಿ ರಾಜಾನಾಗಂ, ತೆಲುಗಿನಲ್ಲಿ ಕೋಡೇನಾಗು ಹೆಸರಿನಲ್ಲಿ ಮರು ನಿರ್ದೇಶನ ಮಾಡಲಾಯಿತು. ಆದರೆ Kannada ದಲ್ಲಿ ಸಿಕ್ಕ ಯಶಸ್ಸು ಮಾತ್ರ ಬೇರೆ ಯಾವ ಭಾಷೆಯಲ್ಲೂ ಸಿಗ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎನ್ ಎಸ್ ಮಣಿಯನ್ ನಿರ್ದೇಶನದಲ್ಲಿ ರಾಜನಾಗಂ ಸಿನಿಮಾ ತೆರೆಗೆ ಬಂದಿತ್ತು. ಚಿತ್ರದಲ್ಲಿ ನಟ ಶ್ರೀಕಾಂತ್ ಅನ್ನೋರು ಹೀರೋ ಆಗಿ ನಟಿಸಿದ್ರು. ಮಂಜುಳಾ ಹಾಗೂ ಶುಭಾ ನಾಯಕಿಯರಾಗಿ ಕಾಣಿಸ್ಕೊಂಡಿದ್ರು. ಆದ್ರೆ ಚಿತ್ರದ ಒಬ್ಬ ನಾಯಕಿ ಪಾತ್ರ ನಿಭಾಯಿಸುವಂತೆ Jayalalitha ಅವರನ್ನ ಕೇಳಿದ್ರು. ಆಗ ಆಕೆ ಡೈರೆಕ್ಟ್ ಆಗಿ ನೋ ಅಂತ ಹೇಳ್ಬಿಟ್ಟಿದ್ರು. ಅದಕ್ಕೆ ಕಾರಣ ನಟ Vishnuvardhan. ಹೌದು, ನಿರ್ದೇಶಕ P vasu ಇತ್ತೀಚೆಗೆ ಈ ವಿಷಯವನ್ನ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಒಮ್ಮೆ Vishnu ಸರ್ ಮಾತ್ನಾಡ್ತಾ ಕುಳಿತಾಗ ಅವರು, ವಾಸು ನಿನಗ್ ಗೊತ್ತಾ, ನಾನು nagarahaavu ಸಿನಿಮಾ ಮಾಡ್ದೆ, ಅದು ಹಿಟ್ಟಾದ ನಂತರ ತಮಿಳಿನವರು ರೀಮೇಕ್ ರೈಟ್ಸ್ ತಗೊಂಡ್ರು. ಆ ಸಮಯದಲ್ಲಿ Jayalalitha ತಮಿಳು ಚಿತ್ರರಂಗದ ಟಾಪ್ ನಟಿಯಾಗಿದ್ರು. ಆಕೆಯನ್ನ ಹೋಗಿ ನಟಿಸುವಂತೆ ಕೇಳಿದಾಗ ಆ ಹುಡುಗ ಅಂದ್ರೆ Vishnuvardhan ನಟಿಸಿದ್ರೆ ಮಾತ್ರ ನಾನ್ ನಟಿಸ್ತೀನಿ, ಇಲ್ಲ ಅಂದ್ರೆ ನಟಿಸಲ್ಲ ಅಂತ ಡೈರೆಕ್ಟ್ ಆಗೇ ಹೇಳ್ಬಿಟ್ಟಿದ್ರಂತೆ. ರಾಜನಾಗಂ ಚಿತ್ರದಲ್ಲಿ ದಾದಾ ಇಲ್ಲ ಅನ್ನೋ ಕಾರಣಕ್ಕೇನೆ ಆಕೆ ನಟಿಸ್ಲಿಲ್ಲ. ಈ ವಿಚಾರವನ್ನ ಖುದ್ದು Vishnu ಸರ್ ನನ್ನ ಬಳಿ ಹೇಳಿದ್ರು ಅಂತ P vasu ಹೇಳಿದ್ದಾರೆ. ಬಾಲಚಂದರ್ ಸರ್ ಕೂಡ ತಮಿಳಿನಲ್ಲಿ ನಾಲ್ಕು ಸಿನಿಮಾ ಮಾಡುವಂತೆ Vishnuvardhan ಸರ್ ಅವರನ್ನ ಬುಕ್ ಮಾಡ್ಕೊಂಡಿದ್ರು. ಆಗ ದಾದಾ ಬೇರೆ ಭಾಷೆಗಳಲ್ಲಿ ಸಿನಿಮಾ ಮಾಡೋದಾ ಬೇಡವಾ ಅನ್ನೋ ಗೊಂದಲದಲ್ಲಿ ಸಿಲುಕಿದ್ರು. ಈ ಬಗ್ಗೆ ಪುಟ್ಟಣ್ಣ ಸಿದ್ಧಲಿಂಗಯ್ಯ ಅವರ ಬಳಿ ಚರ್ಚೆ ಮಾಡಿ ಅವರ ಸಲಹೆಯಂತೆ Kannada ದಲ್ಲೇ ಉಳಿದ್ರು. ಅವರೇನಾದ್ರೂ ತಮಿಳಿಗೆ ಬಂದಿದ್ರೆ Rajanikanth, ಕಮಲ್ ರೀತಿ ಕಾಲಿವುಡ್ನ ಮತ್ತೊಬ್ಬ ಸೂಪರ್ ಸ್ಟಾರ್ ಆಗಿರ್ತಿದ್ರು.
ಅವರು ತೆಲುಗು ಅಥವಾ ಹಿಂದಿಗೆ ಹೋಗಿದ್ರೂ ಅದೇ ರೀತಿ ನಡೆದಿರ್ತಿತ್ತು. ಕಾರಣ ಅವರು ಅಷ್ಟು ಸ್ಫುರದ್ರೂಪಿ ಒಳ್ಳೆಯ ನಟ ಅಂತ ವಾಸು ಹೇಳಿದ್ದಾರೆ. ವಾಸು ಅವರು ವಿಷ್ಣುದಾದ ಅವರ ಬಗ್ಗೆ ಒಂದೊಂದು ಮಾತನ್ನ ಮೆಲುಕು ಹಾಕ್ತಿದ್ರೆ ವಿಷ್ಣುದಾದ ಎಷ್ಟು ಒಳ್ಳೆಯ ನಟರೋ ಅಷ್ಟೇ ಅದ್ಭುತ ವ್ಯಕ್ತಿತ್ವದವರು ಅನ್ನೋದು ಕೂಡ ನಮ್ಮ ಅರಿವಿಗೆ ಬರುತ್ತೆ. ಈ ರೀತಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ಸಿನಿ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.